ಜಗಳ ಮಾಡ್ತಿದಾರೆ, ಬಾ ನೋಡ್ಕೊಳ್ಳೋಣ.
ಜಗಳ ಅಂದರೆ ಓಡೈತಾಳೆ, ಯಾರೇ ಜಗಳ ಬಾರಲ್ಲ.
ಅದೇನೋ ಸ್ಪೆಷಲ್ ಮಾಡ್ಕೊಡ್ತೀನಿ ಇರು. ಇದೇ ಉಪ್ಪಿಟ್ಟನೆ ಮೇಲೆ ತುಪ್ಪ ಹಾಕ್ತೀನಿ ಒಂಚೂರು ಜಾಸ್ತಿ.
ಹಾಯ್, ಹಲೋ, ನಮಸ್ಕಾರ. So welcome to Seetharam 46 YouTube channel. ಬೆಳಗ್ಗೆ ಬೆಳಗ್ಗೆನೆ ಎದ್ದಿದ್ದೀವಿ. ಸೊ ಸೀತಾ ಮೇಡಮ್ನವ್ರು ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಏನು ಮಾಡ್ತಿದ್ಯಾ? ಹಾಂ, ಇದಾ ಚೋಟ ಭೀಮು. ಓಯ್, ಏನು ಮಾಡ್ತಿದ್ಯಾ? ಹಾಂ, ಹೂವು.
ಫ್ಲವರ್.
ಏನಕ್ಕಿದು?
ಪೂಜೆ.
ಅದಕ್ಕೆ ಗಿಡದಲ್ಲಿ ಒಂದು ಹೂವು ಇಲ್ಲ.
ಗಿಡದಲ್ಲಿದ್ದೆಲ್ಲ ಉದುರೋಗ್ತದಲ್ಲ, ಅದಕ್ಕೋಸ್ಕರ.
ನೀವ್ಯಾರು ಅವ್ರಿಗೆ ಹೆಲ್ಪರಾ? ಹಾಂ, ಇವಳು ಹಿಂಗೆಲ್ಲ ಮಾಡ್ತಾಳ ಅನ್ಕೊಂಡಿದ್ರಾ? ಗ್ರಹಗತಿ ಗ್ರಹಗತಿ ಸರಿ ಇಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಬಂದ್ರೆ ಇವಳು ಟಾಪಲ್ಲಿ ಬರ್ತಾಳ ಅಲ್ವೇನೆ? ಇಲ್ಲ, ಕರೆಂಟ್ ಇದೆಯಲ್ಲ. ಏನ್ ಮಾಡ್ತಿದ್ದೆ?
ಫ್ರಿಜ್ ಇಡೋಕಿತ್ತು.
ಇವಳು ಹಿಂಗ್ ಮಾಡ್ತಾಳ ಅನ್ಕೊಂಡಿರ? ಗ್ರಹಗತಿ ಗ್ರಹಗತಿ ಸಂದಾಗಿಲ್ಲ.
She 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 she.
ಥೂ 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 ಥೂ. ಪುಟ್ರಂಗಣ, ಏನದು?
ತರಕಾರಿ ಕಟ್ ಮಾಡೋ ಮನೆ.
ನೋಡಿ, ಬೆಳಿಗ್ಗೆ ಎದ್ದು ತಿಂಡಿ ಮಾಡ್ಕೊಡು ಅಂತ ಕೇಳಿದ್ಲು. ಮಾಡ್ಕೊಡಲ್ಲ ಅಂತ ಹೇಳಿದ್ದಕ್ಕೆ ನಂಗೆ ಇಷ್ಟ ಆಗದೆ ಆಗಿರೋ ತಿಂಡಿನೇ ಮಾಡ್ತೀನಿ ಅಂತ ಹೇಳ್ತಿದ್ದಾಳೆ. ಅದು ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ಏನು ಮಾಡ್ತೀಯ?
ಉಪ್ಪಿಟ್ಟು.
ಉಪ್ಪಿಟ್ಟು.
ಶಾವಿಗೆ ಉಪ್ಪಿಟ್ಟು.
ಹಾಂ, ನೋಡಿ, ಕೇಳಿದ್ಲು, ಮಾಡ್ಕೊಡಲ್ಲ ಅಂತ ಹೇಳಿದ್ದಕ್ಕೆ ನನಗೆ ತಿನ್ನಕ್ಕಾಗಲ್ಲ ಅಂದದನ್ನ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ. ಮೊದ್ಲಿಗೆ ನೋಡಿ, ಟೊಮೊಟೊನ ಈಗ ಕುಯ್ಕೋಬೇಕು.
ಮಾಡ್ಬೇಕು. ಕಲ್ತ್ಕೊ ಕಟ್ ಮಾಡೋದ.
ಬೇರೆ ಏನಾದ್ರು ತಿಂಡಿ ಮಾಡೋಗೆ?
ನನಗೆ ಉಪ್ಪಿಟ್ಟು ಇಷ್ಟ, ನಾನು ಮಾಡ್ಕೊಂಡು ತಿಂತೀನಿ.
ಹಾಂ.
ನಿನಗೆ ಬೇಕಂದ್ರೆ ಬೇಕಾದಷ್ಟು ಹೋಟ್ಲಿದಾವೆ.
ಹಾಂ. ಏನ ಮೊಬೈಲ್ ಹಿಡ್ಕೊಂಡು ಕೂತ್ಕೋದಿನ? ಎಂಥ ಕೆಲಸ ಇದ್ದದೆ ನೋಡಿ. ಇಂಥವ್ರಿಗೆ ಏನಂತ ಹೇಳೋದು ಹೇಳಿಯಪ್ಪ. ಬೆಳಿಗ್ಗೆ ಬೆಳಿಗ್ಗೆ ಒಂದು ಬಾಯಿ ರುಚಿಯಾಗಿ ಏನಾರು ಒಂದು ತಿಂಡಿ ಮಾಡ್ಕೊಳ್ಳೋಣ ಅನ್ನೋದಿಲ್ಲ ಗಂಡನಿಗೆ.
ಅದನ್ನೇ ಚಪ್ಪರ್ಸ್ಕೊತಿದ್ಯಾ?
ಚಪ್ಪರ್ಸ್ಕೊಂಡು ತಿಂತಾರೆ ನಿನಗೆ ಉಪ್ಪಿಟ್ಟನ್ನ. ವಾರದಲ್ಲಿ ಒಂದು 2 ದಿನ, 3 ದಿನ ಉಪ್ಪಿಟ್ಟೆ ಮಾಡು.
ಯಾಕೆ ನಿನ್ನೆ ವೆಜ್ ಬಿರಿಯಾನಿ ಮಾಡ್ಕೊಟ್ಟಿಲ್ಲ?
ಒಬ್ಬ ನೀನು ಮಾಡಿದ್ದು, ನಾನು ಮಾಡಿದ್ನು. ನೀನು ಎಂತ ಮಾಡ್ತೀಯ ನೀನು?
ಮೊನ್ನೆ ಟೊಮೊಟೊ ಬಾತ್ ಮಾಡ್ಕೊಟ್ಟಿದ್ದೀನಿ. ಯಾವತ್ತು ಏನು ಮಾಡ್ಕೊಡ್ಬೇಕಪ್ಪ ನಿನಗೆ?
ಏನು ಮಾಡ್ಕೊಡ್ತೀಯ?
ಜಗಳ ಮಾಡ್ತಿದಾರೆ, ಬಾ ನೋಡ್ಕೊಳ್ಳೋಣ.
ಜಗಳ ಅಂದರೆ ಓಡೈತಾಳೆ. ಯಾರೇ ಜಗಳ ಬಾರಲ್ಲ. ಜಗಳ ಅಂದರೆ ಓಡೈತಾಳೆ, ಜಗಳ ಅಂದರೆ ಓಡೈತಾಳೆ.
ಜಗಳ ನೋಡೋಕೆ ಇಷ್ಟ, ಆದರೆ ನಮ್ಮನೆ ಜಗಳ ಆಗ್ಬಾರ್ದು, ಬೇರೆ ಮನೆ ಜಗಳ ಆಗ್ಬಾರ್ದು. ಬೇರೆ ಮನೆ ಜಗಳ ನೋಡೋದು ಒಂಥರ ಸುಖ.
ವಾ ಬಾಗಿದ್ರೆ ನಾನು ನೀನು ಜಗಳ ಮಾಡೋಣ.
ಬೇಡಪ್ಪ.
ಹೇಗೆ?
ನಿನ್ ಜೊತೆ ಜಗಳ ಮಾಡಕ್ಕೋ ತಮಾಷೆ ಅಮಾಸೆ ಆಗ್ತಿದ್ ನೀನಾ?
ನಾನಾ? ಏನು?
ಸೀರಿಯಸ್ ಆಗ್ಬಿಡ್ತೀನಿ, ಮೊದಲೇ ಮುಂಗೋಪಿ.
ನೀನು ಹಿಂಗೋಪಿ.
ನಾನು ಸೈಲೆಂಟ್ ಆಗ್ಬಿಡ್ತೀನಿ. ಕಳ್ಳ ಒಂಚೂರು ಕಾಲು ಹೊತ್ಕಳ, ಕಾಲು ನೋವು ಅಂದ್ರೆ ನೋವು.
ನೀನು ನನ್ಗೊತ್ತು ಕೊಡ್ತೀಯ ಹುಷಾರಿಲ್ಲ ಅಂದಾಗ?
ಹಿಂಡಿ ಹೊತ್ತು ಅವ್ವಾ.
ಹ್ಞೂ, ಕೊಡವ. ಹ್ಞೂ.
ಅಮ್ಮ, ಆ. ಬಾ, ಕಾಲು ನೋವು ಅಂದ್ರೆ ನೋವು.
ಹ್ಞೂ.
ಕಾಲು ಸಿಕ್ಕಾಪಟ್ಟೆ ನೋವು.
ಹ್ಞೂ, ನಂಗೆ ಹುಷಾರಿಲ್ಲ ಅಂದಾಗ ಸುಮ್ಮನೆ ಕುತ್ಕೋತೀಯ. ನಾನು ನೋಡಿ ಎಷ್ಟು ಹೆಲ್ಪ್ ಮಾಡ್ಕೊಡ್ಬೇಕು ನಿನಗೆ. ವಾ.
ಅಮ್ಮ, ನನ್ನ ಕಾಲು ಏನಾಗಿದೆ?
ಅಲ್ಲಿ ನೋಡ್ತಿದ್ಯಾ ಸಿಕ್ಕಾಪಟ್ಟೆ? ಏನಾಗೈತಿಲ್ಲ ನೋಡ್ತೀನಿ. ಕಾಲ್ ಇಲ್ಲಿ.
ಅಮ್ಮ.
ತುಂಬ ನೋವ್ತಿದ್ಯಾ?
ಕಾಲು ಇಡಕ್ಕೆ ಆಗ್ತಾ ಇಲ್ಲ.
ಅದಕ್ಕೆ ಹೇಳೋದು, ನನಗೆ ಹುಷಾರಿಲ್ಲ ಅಂದಾಗ ನೀನು ನನಗೆ ಹೆಲ್ಪ್ ಮಾಡಿಕೊಟ್ರೆ ನಾನು ನಿಂಗೆ ಹೆಲ್ಪ್ ಮಾಡಿಕೊಡಲ್ವಾ? ಹಾಂ.
ನಿಂಗೆ ಹುಷಾರಿದ್ದಾಗ ಅಮೃತಾಂಜನ ತಿಕ್ಕೊಂಡು ಕುತ್ಕೊಳಲ್ಲ ರಾತ್ರಿ ಇಡೀ.
ಯಾರು?
ನಾನು.
ಅಮೃತಾಂಜನ?
ಜಂಡು ಬಾಮ್.
ಜಂಡು ಬಾಮ್. ಯಾರು?
ನಮ್ಮ ಬೀರ.
ಯಾರು ಬಿಸ್ನೆಸ್ ಮ್ಯಾನಾ? ಯಾರು ಬೀರ ಅಂದರೆ?
ನಮ್ಮ ಭರತ.
ಓಯ್.
ಸ್ವಿಚ್ ಆಫ್ ಮಾಡ್ಕೊಳ, ಅದೇ ಸ್ವಿಚ್ ಆಫ್. ಫೋನು ಎತ್ತದಿದ್ರೆ, ಮಾತಾಡೋದಿದ್ರೆ ಫೋನ್ ಇಟ್ಕೋಬೇಕು, ಇಲ್ಲಾಂದ್ರೆ ಫೋನ್ ಇಟ್ಕೋಬಾರ್ದು.
ನೋಡಪ್ಪ, ಗಂಗಾ ನಾಗವಲ್ಲಿ ಆಯ್ತಿರೋದನ್ನ.
ಪೌಡೆ. ಅವ್ವ ಕಾಲೆ.
ಎಲ್ಲೋಗ್ತಿದ್ಯಾ? ಹಾಂ.
ಶಾವಿಗೆ ಪ್ಯಾಕೆಟ್ ಐತೆ, ಎತ್ಕೊಬರು.
ತಿಂಡಿ ಮಾಡ್ತೀನಂತ ಬಂದಮೇಲೆ ಪ್ರತಿಯೊಂದು ನೀನೇ ತಗೊಂಡು ಮಾಡಬೇಕು.
ಕಾಲು ನೋಯ್ತಾ ಐತೆ ಅಂತ ಹೇಳ್ತಾ ಇಲ್ಲ.
ನನಗೆ ಕೈ ನೋಯ್ತಾ ಇದೆ. ಮೇಡಮ್, ಸಖತ್ ಆ್ಯಕ್ಟಿಂಗ್ ಮಾಡ್ತಿದ್ದೀರಾ ಮೇಡಮ್, ಹೀಗೆ ಮಾಡ್ತೀರಿ.
ಅವ್ವ, ಕಾಲು ಎಲ್ಲ ತಿಂಡಿ.
ಏನದು? ಬಾಕ್ಸು ಒಂದಿತ್ತು, ಅದರ ಒಳಗೆ ಎಲ್ಲ ತಿನ್ನೋ ಐಟಮ್ಸ್ ಇದೆಯಲ್ಲ.
ತಿಂಡಿ ಪೋತಿ ನೋಡಿ ಗಾಯ್ಸ್, ಏನು ಗೊತ್ತಾ ಇವಳು ಈ ಥರ ಬಾಕ್ಸ್ಗಳನ್ನ ನೋಡಿ ಗಾಯ್ಸ್, ನಿಮ್ಮ ಸೀತಾ ಏನು ಮಾಡ್ತಾರೆ ಅಂದರೆ ಈ ತಿನ್ನೋ ಐಟಮ್ಸ್ಗಳನ್ನೆಲ್ಲ ಈ ಥರ ತುಂಬ ಬಾಕ್ಸ್ಗಳಿದೆ, ಒಂದೇ ಅಲ್ಲ. ಏನು ಮಾಡ್ತಾಳೆ ಅಂದರೆ ಈ ಥರ ಬಾಕ್ಸ್ಗಳಲ್ಲಿ ತುಂಬಿ ತುಂಬಿ ಇಟ್ಕೊತಾಳೆ. ಇಟ್ಕೊಂಡು ಟೈಮ್ ಪಾಸಿಗೆ ಅಂದ್ಬಿಟ್ಟು ಯಾವಾಗಲೂ ತಿಂತಾ ಇರ್ತಾಳೆ. ಬರೀ ತಿಂಡಿ ಪೋತಿ, ಬರೀ ಯಾವಾಗಲೂ ತಿಂತಾನೆ ಇರೋದೆ. ಬೇಡಪ್ಪ, ಐಟಮ್ ಯಾರಿಗೆ ಬೇಕು? ತಿನ್ನೋದ್ರಲ್ಲಿ ಮಾತ್ರ ಎತ್ತದ ಕೈ.
ಅದು ಹಾಕ್ ಬರಬು ಶಾಂಪು ಪ್ಯಾಕೆಟ್ ಎತ್ತ ಬಂದ.
ಏನು ಯಾಕೆ ನಿನ್ಗೆ ಎತ್ಕೊಬರಕ್ಕಾಗ್ಲಿಲ್ವಾ? ಈ ರೀಲ್ಸ್ ಮಾಡ್ಬೇಕಾದ್ರೆ ಅಷ್ಟೇ ಕೇರಿಂಗ್ ಇವಳು, ಇಲ್ಲ ಅಂದರೆ ನೋಡಿ ಈ ಥರ ಬೇಕೇ ಬೇಕು, ಮಾಡ್ಕೊಂಡು ತಿನ್ನಬೇಕು. ಎತ್ತಿಟ್ಕೊಳ್ಳಿ ನಿಮ್ಮ ತಿಂಡಿ ಐಟಮ್ಸ್ನ.
ಇಟ್ಕೊಂಡು ತಿನ್ಬಿಡು.
ಎತ್ತಿಟ್ಕೊಂತೀವಿ.
ನೀನ್ ತಿಂತೀಯಾ ತಿನ್ನಲ್ವಾ?
ಏನ ಮಾಡವಾ ತಿನ್ವಾ, ಏನು ಮಾಡ್ತಿ?
ಶಾವಿಗೆ
ಮದುವೆ ಆಗಿದ್ದೇನಲ್ಲ, ಬೇಯ್ಸಾಕಿ ತಿನ್ಲೇಬೇಕು.
ಚೆನ್ನಾಗಿರ್ತಲ್ಲ ಒಂದ್ಸಲ.
ಹಾ ಹಾ, ಗಮ್ಮಂತ ಕಣೆ ಉಪ್ಪಿಟ್ಟು ಸಕ್ಕದಾಗೈತೆ ಕಣೆ. ಸ್ಮೆಲ್ ಅಂತೂ ಏಳುವರೆಗೂ ಸ್ಮೆಲ್ಲು ಗಮ್ಮಂತಿದೆ.
ತೊಳಿಕಲ್ಲ ಇದನ್ನ ಪ್ಲೇಟ್.
ತೊಳ್ಕೊಡ್ತಾರೆ ನಿನಗೆ. ಈಗ ಟೊಮೆಟೊ ಬೇರೆ ಹಾಕ್ಬಿಡ್ಲಿ, ಇನ್ನೂ ಗಮ್ಮಂತಿದೆ. 16ವರೆಗೆ ಕೇಳ್ತತೆ, ಕೇಳ್ಸತ್ತೆ ಅಲ್ಲ ಸ್ಮೆಲ್ಲು.
ಪರಿಮಳ ಅನ್ಬೇಕು, ಸ್ಮೆಲ್ ಅನ್ಬಾರ್ದು.
ಪರಿಮಳ ಪರಿಮಳ, ಹಳ್ಳಿ ಮೇಷ್ಟ್ರು ಪರಿಮಳ. ಏನೇ ಅದು ಎತ್ಕೋ, ನಾನು ತಿಂಡಿ ತಗೋಬಾ ಅಂತಂದಿದ್ದೆ, ಏನೋ ತಗೊಂಡೋಗಿ ಮಾರೋ ಥರ. ನೋಡಪ್ಪ,
ಮೃಷ್ಟಾನ್ನ ಭೋಜನ ಸ್ವಲ್ಪನೂ.
ಇದು ಅಪ್ಪ ಏನ್ ಕತೆನೋ ಏನಿದು, ಮಾಡ್ಕೊಡ್ತಾಳೆ ತಿನ್ಬೇಕು. ಸುಮಾರಾಗಿದ್ದತೇನೋ. ನಮ್ಗೆ ಹೊಟ್ಟೆ ಎಷ್ಟು ಉರ್ಸ್ತಾರೋ ಆ ಭಗವಂತನ ನೋಡಿದ್ರೆ.
ಚೆನ್ನಾಗಿಲ್ಲೇನಾ? ಚೆನ್ನಾಗೈತಪ್ಪ,
ಏನೋ ಕಾಂಕ್ರೀಟ್ ಮಾಡ್ಕೊಟ್ಟಳು, ತಿಂತಾ ಇದ್ದೀನಿ. ಬಂದ್ರು ನೋಡಿ ನಿನ್ನ ಫ್ರೆಂಡು ಮಲ್ಲಿಗೆ ಮಲ್ಲಿಗೆ ಅನ್ಕೊಂಡು.
ಚೆನ್ನಾಗತ್ತಲ್ಲ ಒಂದು.
ಬೇಡ ಕಣ, ಕೂತ್ಕೊಳ್ಳ.
ಏನು ಹ್ಞೂ ಹ್ಞೂ ಅನ್ನೋ ಥರ ಇಲ್ಲಿ ಚೆನ್ನಾಗಿಲ್ಲ. ಇನ್ನೂ ಸುಮಾರಾಗಿ ಮಾಡೋಣ. ಹ್ಞೂ ಅಂತ ಏನು ಕೇಳ್ರೆ ಹಂಗೆ ಹೇಳ್ತಿರೋದವಳು, ನಾನು ಹ್ಞೂ ಚೆನ್ನಾಗೈತೆ ಅಂತ ಹೇಳಿ ಅಂದ್ಬಿಟ್ಟು.
ತಿನ್ನು.
ಪುಣ್ಯ ಸಾವ್ಗೆಲ್ ಮಾಡಿದ್ದಾಳೆ, ರವೆಲ್ ಮಾಡಲಿಲ್ಲ, ಕಾಂಕ್ರೀಟ್ ಮಾಡೋಳು.
ನಂಗೆ ರವೆ ಉಪ್ಪಿಟ್ಟು ಇಷ್ಟ ಆಗಲ್ಲ.
ಮತ್ತೆ?
ನಂಗೆ ರವೆ ಉಪ್ಪಿಟ್ಟು ಇಷ್ಟ.
ಹ್ಞೂ. ಅದೇ ಹೊಟ್ಟೆನೂ ತುಂಬಲ್ಲ, ಏನೂ ತುಂಬಲ್ಲ ಇದು.
ಅದೇನೋ ಸ್ಪೆಷಲ್ ಮಾಡ್ಕೊಡ್ತೀನಿ ಇರು.
ಹ್ಞೂ.
ಇದೇ ಉಪ್ಪಿಟ್ಟನೆ ಮೇಲೆ ತುಪ್ಪ ಹಾಕ್ತೀನಿ ಒಂಚೂರು ಜಾಸ್ತಿ.
ಮಧ್ಯಾಹ್ನಕ್ಕೆ ಇದೇ ತುಪ್ಪ ಹಾಕ್ಬಿಟ್ಟು ಮತ್ತೆ ಕೊಡ್ತೀಯಾ?
ಮಧ್ಯಾಹ್ನಕ್ಕೆ ತುಪ್ಪ ಜಾಸ್ತಿ ಹಾಕ್ಕೊಡ್ತೀನಿ.
ನಮ್ಮವ್ವ ನಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಇವಳೇ ಬೇಕು ಅಂತ ಕಟ್ಕೊಂಡೆ. ಇವಾಗ ನೋಡಿದ್ರೆ ತಿಂಡಿ ಮಾಡ್ಕೊಡೋಕೆ ಈ ಥರ ಭಂಗ ಬೀಳ್ತಾವಳೆ.
ಅದು ನಿನ್ ಪುಣ್ಯ.
ಪುಣ್ಯ?
ಹ್ಞೂ.
ಏನು ಪುಣ್ಯನೋ ಏನು ಕತೆನೋ ಏನೋ. ಹೆಂಡ್ತೀರು ಏನು ಮಾಡಿಕೊಟ್ರು ತಿನ್ನಬೇಕು, ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನೋಡಿ ಹಿಂಗೆ ಕೋಪ ಮಾಡ್ಕೋತಾರೆ.
ನಾನೇನು ಕೋಪ ಮಾಡ್ಕೊಂಡಿಲ್ಲ.
ಮಾಡ್ಕತಿ ಆಮೇಲಿಂದ.
ಮಾಡ್ಕೊಳಲ್ಲ. ನಮಗೆ ಕೋಪ ತಾಪಗಳೆಲ್ಲ ಬರಲ್ಲ, ಬಂದರೂ ಕ್ಷಣಿಕ.
ಹ್ಞೂ, ಹಂಗೆ.
ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ನಾವು ಏನು ಉಳ್ಸಿಲ್ಲ, ಏನೇನು ಉಳ್ಸಿಲ್ಲ. ಅದೇ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಅಷ್ಟೇ ಉಳ್ಸಿರೋದು. ಒಂಚೂರು ಒಂದೊಂದು ಶಾವಿಗೆ ಇಲ್ಲ.
ನನಗೆ ಮೊದಲೇ ಗೊತ್ತಿತ್ತು ಈ ಥರ ಹೇಳ್ತಾಳೆ ಅಂದ್ಬಿಟ್ಟು, ಅದಕ್ಕೇ ನಾನು ಸ್ವಲ್ಪನೇ ಹಾಕಿಸ್ಕೊಂಡಿದ್ದು.
ಅಲ್ಲಿ ಹಿಂದ್ಗಡೆ ಒಂದ್ ಸ್ವಲ್ಪ ಹಿಂಗ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಾಕ್ಸ್ಕೊಂಡಿದ್ದೆ ಅಂತ.
ಏನು ಮಾಡ್ತಿ, ಹೊಟ್ಟೆ ತುಂಬಬೇಕಂದ್ರೆ ಈ ಹೊಟ್ಟೆ ಪಾಡಿಗೆ ತಿನ್ಬೇಕಲ್ಲವ.
ಚೆನ್ನಾಗಿಲ್ಲ ಅನ್ನೋದು ವಂಚದು, ಚೆನ್ನಾಗಿಲ್ಲ ಅನ್ನೋದು ವಂಚದು.
ಅಲ್ಲ, ಈ ಹೊಟ್ಟೆ ಕೇಳಲ್ವಲ್ಲ, ಸ್ವಲ್ಪ ಚೆನ್ನಾಗಿಲ್ಲ ಅಂದ್ರೂ ಸ್ವಲ್ಪ ಆದ್ರೂ ತಿನ್ಬೇಕು, ಇಲ್ಲಾಂದ್ರೆ ಇಲ್ಲಿ ತಲೆಗೆಲ್ಲ ತಿರುಗಿ ಬಿದ್ದೋದ್ರೆ. ಅದಕ್ಕೋಸ್ಕರ ತಿಂದೆ ಅಷ್ಟೇ, ಏನು ಚೆನ್ನಾಗಿ ಮಾಡಿದಿ ಅಂತ ಏನಿಲ್ಲ. ತಿಂಡಿ ತಿಂದ್ಲು, ಮುಗೀತು. ಇವಾಗ ಇವಳದು ಡೈಲಿ ರುಟೀನ್ ಏನಂತ ಹೇಳಿದ್ರೆ, ತಿಂಡಿ ತಿಂದ ತಕ್ಷಣ ಬೆಡ್ ಮೇಲೆ ದವಾಗೊಳ್ಳೋದು.
ಏನಿಲ್ಲ, ಹೂ ಕಟ್ಬೇಕು ಇಲ್ಲ ದಾರ ತಗೊಂಡ್ ಹೋಗ್ತೀನಿ.
ಎಂಥವೂ ಇಲ್ಲ. ಇನ್ನು ಬಲ್ಕೊಂಡ್ರೆ ವೀಡಿಯೋ ಮಾಡೋದಕ್ಕೂ ಬರಲ್ಲ, ಏನೂ ಇಲ್ಲ. ವೀಡಿಯೋ ಮಾಡೋಣ ಅಂದ್ರೆ ತಲೆನೋವು ಹೋಗು ಅಂತಾಳೆ. ಈಗ ತಿಂಡಿ ತಿಂದಾದ್ಮೇಲೆ ಒಂದು ಸ್ವಲ್ಪ ನೀರು ಕುಡಿದು ಟ್ಯಾಬ್ಲೆಟ್ ತಿಂದು ಮಲ್ಕೊಂಡ್ಲು ಅಂದರೆ ಇನ್ನು ಸಂಜೆ 4:30 5 ಗಂಟೆಗೆ ಎದ್ದೇಳ್ತಾಳೆ.
ಅಲ್ಲಡೆ ಇನ್ನು ಪೂಜೆ ಮಾಡಿದ್ರೆ ಹ್ಞೂ, ನಾನೇ ಮಾಡೋದು, ನೀನ್ ಯಾರು ಮಾಡ್ತಾರೆ? ನೀನ್ ಮಾಡ್ತೀಯಾ?
ನಾನೇ ಮಾಡೋದು ಮತ್ತೆ ನಮ್ಮ ಮನೇಲಿ. ನೀನು ಮಾಡ್ತೀಯಾ?
ಶಿವ ಮೆಚ್ಚಲ್ಲ. ಟಿವಿ ಹಾಕ್ತೀನಿ,
ಹಾಕ. ಹ್ಞೂ,
ಟಿವಿ ಹಾಕ್ತೀನಿ.
ಮಾಡ್ರಪ್ಪ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪ.
ಹ್ಞೂ, ಇನ್ನು ಇದೇ ಥರ ನಿಮಗೆ ವಿಡಿಯೋಸ್ ಬೇಕು ಅಂದರೆ ನಮ್ಮ ಚಾನಲ್ನ
ಯಾವ ಥರ ಈ ಥರ ಅಂತೂ ನಿನ್ನ ಜೊತೆ ಅಂತೂ ಮಾಡಲ್ಲ ಬಿಡು ನಾನು.
ಸಬ್ಸ್ಕ್ರೈಬ್ ಮಾಡಿ. ಅವ್ವ, ಕಾಲು ನೋವು, ಬೈಲ್ಕಲ್ಲ ಜೋಡ್ಸ್ಕೊಡು.
ಪವಿ, ಪವಿ.
ಏನು?
ಎಲ್ಲರೂ ಕೇಳ್ತಿದ್ದಾರೆ, ನಿಮ್ಮ ವೈಫ್ ಪ್ರೆಗ್ನೆಂಟಾ ಅಂತ.
ಹೌದಾ?
ಹ್ಞೂ.
ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ.
ಅದೇನಂದರೆ, ಸೊ ಎಲ್ಲರೂ ಅದೇ ಥರ ಮೆಸೇಜ್ ಮಾಡ್ತಿದ್ರ, ಏನು ಅಂತ ಕ್ಲಾರಿಟಿ ಕೊಡ್ತೀವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಮಾಡಾಕ್ತೀವಿ, ಏನಿದೆಯೋ ಎಲ್ಲ ಡೀಟೇಲ್ಸ್ನ ಹೇಳ್ತೀವಿ ಪ್ರತಿಯೊಂದೂ. ಸುಮ್ಮನೆ ಮೆಸೇಜ್ ಮಾಡ್ತಿದ್ದೀರಾ, ನೋಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಮಾಡಾಕಿದ್ರೆ ಗೊತ್ತಾಗುತ್ತೆ ಎಲ್ರಿಗೂ, ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀವಿ, ಓಕೆನಾ? ಓಕೆ, ಟಾಟಾ ಅಂದ್ಬಿಡು.
ಇರಬೇಕು. ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು.
ಮಾಡ್ಕೊತೀರಲ್ವಾ?
ಮಾಡ್ಕೊಂತಾರೆ.
ಓಕೆ, ಟಾಟಾ, ಬಾಯ್.
ಬಾಯ್.
ಬಾಯ್. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಇನ್ನು ಮತ್ತೆ ಹೋಮ್ ಟೂರ್ ಕೇಳಿದ್ದೀರಾ, ಮಾಡಬೇಕು.
ಮಾಡ್ತೀವಿ, ಮಾಡಬೇಕು ಅಲ್ಲ, ಮಾಡ್ತೀವಿ.
ಓಕೆನಾ? ಡೈಲಿ ಬರುತ್ತೆ. ಡೈಲಿ ಬರ್ದವರು 2 ದಿನಕ್ಕೆ ಒಂದು ಬ್ಲಾಗ್ ಆದರೂ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೀವಿ, ಓಕೆನಾ? ಬಾಯ್, ಹೀಗೆ ಸಪೋರ್ಟ್ ಮಾಡ್ತಾರೆ. Thank you.